ಎಲ್ರಿಗೂ ನಮಸ್ಕಾರ. ಪನ್ನೀರ್ದೊಂದು ಸ್ಟಾರ್ಟರ್ ಮಾಡ್ತೀನಿ ನಾನು. ನೋಡಿ, ಪನ್ನೀರ್ ಒಂದು ಪ್ಯಾಕೆಟು ಟ್ಯೂಬ್ ಥರ ಕಟ್ ಮಾಡಿಟ್ಟಿದ್ದೀನಿ. ಒಂದು ಈರುಳ್ಳಿ ದೊಡ್ಡ ಗಾತ್ರದ್ದು. ಮಶ್ರೂಮ್ ನಿಮಗೆ ಆಪ್ಷನ್ನು, ಬೇಕಾದರೆ ಹಾಕ್ಕೋಬೋದು, ಬೇಡಾದ್ರೂ ಬಿಡ್ಬೋದು. ನೋಡಿ, ಈ ಥರ ಮಶ್ರೂಮ್ ತುಂಬ ಅದ್ಭುತವಾಗಿದೆ ಮಶ್ರೂಮು. ಸ್ವಲ್ಪ ವೆನಿಗರು, ಒಂದು ಅರ್ಧ ಸ್ಪೂನಷ್ಟು ವೆನಿಗರು, ಚಿಲ್ಲಿ ಸ್ಪೈಸಿ ಸಾಸ್ ಇದು ಅಷ್ಟು ಬೇಕು ಸಾಸು, ಸ್ವಲ್ಪ ಕೆಚ್ಚಪ್ಪು, ಚಿಲ್ಲಿ ಪ್ಲೇಟ್ಸು ಸ್ವಲ್ಪ ಜಾಸ್ತಿನೇ ಬೇಕು. ಚಿಲ್ಲಿ ಪ್ಲೇಟ್ಸು ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಉಪ್ಪು, ಆಲಿವ್ ಆಯಿಲ್ ಹಾಕ್ಕೊಳ್ಳೋಣ. 1.5 ಟೇಬಲ್ ಸ್ಪೂನಷ್ಟು ಆಲಿವ್ ಆಯಿಲ್ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನ. ಪನ್ನೀರ್ ಹಾಕ್ಕೊಳ್ಳೋಣ, ಈರುಳ್ಳಿ, ಮಶ್ರೂಮ್ ಎಲ್ಲ ಒಟ್ಟಿಗೆ ಹಾಕ್ಕೋಬೇಕು. ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕ್ಕೊಳ್ಳೋಣ ಬೇಕಷ್ಟು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಆಗಿದೆ. ಒಂದು 10 ನಿಮಿಷ ಮ್ಯಾಗಿನೇಟ್ ಆಗಲಿ ಇದು ಇಟ್ಟಿರೋಣ. ಪ್ಯಾನ್ ಇಟ್ಕೊಂಡಿದ್ದೀನಿ, ಇವಾಗ ಇದು ಹಾಕೋಣ. 10ರಿಂದ 15 ನಿಮಿಷ ಆಯ್ತು ನೆನೆಸಿ. ಇದಕ್ಕೆ ಎಣ್ಣೆ ಏನು ಹಾಕೋದು ಬೇಡ, ಯಾಕಂದರೆ ಇದಕ್ಕೆ ಆಲಿವ್ ಆಯಿಲ್ ಹಾಕಿರ್ತೀವಲ್ಲ. ಮುಚ್ಚಿಬಿಡ್ಬೇಕು ಒಂದು 5 ನಿಮಿಷ. ಮಶ್ರೂಮಲ್ಲಿ ನೀರು ಬಿಡುತ್ತೆ, ಪನ್ನೀರಲ್ಲೂ ನೀರು ಬಿಡುತ್ತೆ. ಮುಚ್ಚಿಬಿಟ್ರೆ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ಇವಾಗ ಮುಚ್ಚಣಿಕೆ ತೆಗಿಯೋಣ. ಬಿಸಿ ಇದೆ ನೋಡಿದ್ರ ಹೇಗೆ ನೀರು ಬಿಟ್ಟಿದೆ ಅಂತ. ತುಂಬ ನೀರು ಬಿಟ್ಟಿದೆ. ಆಮೇಲೆ ಫೋನು ಅಷ್ಟೇ, ನೀರು ಬತ್ತವರೆಗೂ ಹುರ್ಕೊಂಬಿಟ್ರೆ ಸ್ಟಾರ್ಟರ್ ರೆಡಿ. ಹಿಂಗೆ ನೀರು ಬತ್ತಬಿಟ್ರೆ ಅಷ್ಟೇ ಆಗೋಯ್ತು, ಬೇರೆ ಏನೂ ಹಾಕೋದಲ್ಲ, ಏನು ಬೇಡ. ಸ್ಟಾರ್ಟರ್ ಸಕ್ಕದ ರೆಡಿ ಆಗುತ್ತೆ. ಮಶ್ರೂಮ್ನು ಅಷ್ಟೇ, ಎಲ್ಲ ಇವಾಗ ಚೆನ್ನಾಗಿ ಬೆಂದುಬಿಡುತ್ತೆ ಇಷ್ಟರಲ್ಲೇ.
ನೋಡಿದ್ರಾ, ಇದು ರೆಡಿಯಾಗಿದೆ ಇವಾಗ. ಕ್ಲೀನಾಗಿ ನೀರೆಲ್ಲ ಬತ್ತಿಬಿಟ್ಟೈತೆ ನೋಡಿದ್ರಾ, ಅದ್ಭುತವಾಗಿ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋದಷ್ಟೆ. ಸೂಪರ ಸ್ಟಾರ್ಟರ್ ರೆಡಿಯಾಗಿದೆ, ಸಕ್ಕತ್ತಾಗಿ ಬಂದಿದೆ ಮಾತ್ರ. ಟೇಸ್ಟ್ ಮಾಡಿ ನೋಡ್ತೀನಿ ನಾನು. ಆಹಾ, ಎಷ್ಟು ಸಾಫ್ಟಾಗಿದೆ ಪನ್ನೀರ್, ಸಕ್ಕ ಸಾಫ್ಟಾಗಿದೆ. ಆಹಾ ಹಾ, ಗ್ರೀನ್ ಚಿಲ್ಲಿ ಹಾಕಿದ್ದೆ ಒಂದು ಕಟ್ ಮಾಡಿಬಿಟ್ಟು, ಉದ್ದ ನೀವು ಹಾಕ್ಬೋದು. ತುಂಬ ತುಂಬ ಅಂದರೆ ತುಂಬ ಅದ್ಭುತವಾಗಿದೆ ಸ್ಟಾರ್ಟರು, ಸಕ್ಕತ್ತಾಗಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ. ಮಶ್ರೂಮ್ ಇಲ್ಲ ಅಂದರೂ ನಡೆಯುತ್ತೆ ನಿಮ್ಮ ಮನೇಲಿ, ಪನ್ನೀರ್ ಅಂತೂ ಹಾಕಿ ಮಾಡ್ಕೊಳ್ಳಿ, ಸಕ್ಕತ್ತಾಗಿದೆ. ಇದೇ ಥರ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಏನು ಸ್ಟಾರ್ಟರಪ್ಪ, ಹಾಂ ಹಾಂ, ಸಕ್ಕತ್ತಾಗಿದೆಯಪ್ಪ, ತಿನ್ನಬೇಕು ಅನಿಸುತ್ತೆ.